ಹಾಲು ಕುಡಿಸುವ ತಾಯಿಯನ್ನು ನೀನು ಎಲ್ಲಿ ನೋಡಿಲ್ಲಪ್ಪ, ಎಲ್ಲಿ ನೋಡಿಲ್ಲ. ಮಾಂತೇಶ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯನೋ ಅಥವಾ ನಿನ್ನಂಥ ಮಗನನ್ನು ಹೆತ್ತಿರುವುದು ನನ್ನ ಪುಣ್ಯನೋ? ಆ ದೇವರಿಗೆ ಗೊತ್ತು ಕಣಪ್ಪ, ಆ ದೇವರಿಗೆ ಗೊತ್ತು.
ಯಾಕಮ್ಮ ಯಾಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು?
ಯಾಕೂ ಇಲ್ಲ ಕಂದ, ನಿನಗೆ ಹಾಲು ಕುಡಿಸುವ ಸಂತೋಷಕ್ಕಾಗಿ ಕಣ್ಣೀರು ಬಂತು ಅಷ್ಟೇ.
ಹೌದೇ ಅಮ್ಮ, ಸಂತೋಷಕ್ಕಾಗಿ ನೀನು ಯಾವತ್ತಿಗೂ ಕಣ್ಣೀರು ಹಾಕಬಾರದಮ್ಮ, ಕಣ್ಣೀರು ಹಾಕಬಾರದು. ಅಮ್ಮ, ಇವತ್ತು ನನ್ನ ಹುಟ್ಟಿದ ಹಬ್ಬ. ಅಪ್ಪ ಮತ್ತು ನೀವು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟು ಹಬ್ಬವನ್ನು ಆಚರಿಸುವುದನ್ನೇ ಮರೆತಿದ್ದೀರಿ. ನನ್ನ ಹುಟ್ಟು ಹಬ್ಬದ ದಿವಸ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯಬೇಕು. ಹಾಲು ಕುಡಿಯುವ ಮುನ್ನ ಒಂದು ಮಾತು ಕೇಳಬೇಕಂತ ನಿರ್ಧಾರ ಮಾಡಿದ್ದೇನೆ. ಆ ಮಾತಿಗೆ ನೀನು ಉತ್ತರ ಕೊಡಬೇಕು. ಆಮೇಲೆ ನಾನು ಹಾಲು ಕುಡಿಯುತ್ತೇನೆ.
ನೋಡಪ್ಪ, ಮೊದಲು ನೀನು ಮಾಡಿರುವ ತಪ್ಪಾದ್ರೂ ಏನು ಅಂತ ನನಗೆ ಹೇಳು.
ಅಮ್ಮ, ಇವತ್ತು ನನ್ನ ಹುಟ್ಟಿದ ಹಬ್ಬ. ನಾನು ಮಾಡಿದ ತಪ್ಪನ್ನು ಯಾರು ಮನ್ನಿಸ. ಇವತ್ತು ನನ್ನ ಹುಟ್ಟಿದ ಹಬ್ಬ. ನಾನು ಮಾಡಿದ ತಪ್ಪನ್ನು ಯಾರು ಕ್ಷಮಿಸದಿದ್ದರು ಹೆತ್ತವಳು ಕ್ಷಮಿಸುವಳೆಂಬ ನಂಬಿಕೆ ನನ್ನಲ್ಲಿದೆ ತಾಯಿ. ಅಮ್ಮ, ಅಮ್ಮ, ಇವತ್ತು ನನಗೆ ನೀನು ಹಾಲು ಕುಡಿಸುವುದರ ಜೊತೆಗೆ ಹಾಲು ಕುಡಿಸುವುದಷ್ಟೇ ಅಲ್ಲ ಅಮ್ಮ, ನೀನು ನನಗೆ ವಿಷ ಕುಡಿಸಿದರೂ ನಾನು ಅದನ್ನು ಕುಡಿಯುತ್ತೇನಮ್ಮ, ಕುಡಿಯುತ್ತೇನೆ.
ಮಾಂತೇಶ್, ನೀನು ಯಾವ ತಪ್ಪು ಮಾಡಿದಿ ಅಂತ ಮೊದಲು ಹೇಳಪ್ಪ.
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ಹೆತ್ತ ತಂದೆ ತಾಯಿಗಳ ಕಂದನಾಗಿ ನಾನು ಮಾಡಬಾರದ ತಪ್ಪನ್ನು ಮಾಡಿದ್ದೇನಮ್ಮ, ಮಾಡಿದ್ದೇನೆ. ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣಿನ ಮಾನಭಂಗ ಮಾಡಿದ್ದೇನಮ್ಮ, ಮಾನಭಂಗ ಮಾಡಿದ್ದೇನೆ.
ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತಳಮ್ಮ, ಸತ್ತಳು. ಅಮ್ಮ, ಆ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲಮ್ಮ. ಅಮ್ಮ, ನಾನು ಇವತ್ತು ನಿನ್ನ ಮುಂದೆ ಹೇಳ್ತಾ ಇದ್ದೀನಿ, ಆ ತಪ್ಪಿಗೆ ನಾನೇ ಕಾರಣ ಅಂತ ನಾನು ಒಪ್ಕೊಳ್ತಾ ಇದ್ದೀನಮ್ಮ, ಒಪ್ಕೊಳ್ತಾ ಇದ್ದೀನಿ. ಯಾಕಮ್ಮ?
ಮಾಂತೇಶ, ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳಿದಿತ್ತಂತಪ್ಪ.
ಅಂದರೆ ಈ ವಿಷಯ ನಿನಗೆ ಗೊತ್ತೇನಮ್ಮ?
ಇಲ್ಲಪ್ಪ, ಈಗ ತಾನೇ ನೀನು ಹೇಳ್ತಾ ಇದೆಯಲ್ಲ, ಈಗ ಗೊತ್ತಾಯ್ತು.
ಹೌದೇ ತಾಯಿ? ಅಮ್ಮ, ನಾನು ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇಂಥ ತಪ್ಪು ಮತ್ತೊಮ್ಮೆ ನಾನೆಂದಿಗೂ ಮಾಡಲಾರೆ. ನನ್ನ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿರುವ ಎಲ್ಲ ಸ್ತ್ರೀಯರನ್ನು ನನ್ನ ಹೆತ್ತ ತಾಯಿಯಂತೆ ಕಾಣ್ತೀನಮ್ಮ. ಯಾವ ಹೆಣ್ಣು ಮಕ್ಕಳನ್ನು ಸಹ ನಾನು ಕಣ್ಣೆತ್ತಿಯೂ ನೋಡಲಾರೆ. ಆದ್ರೆ ಈ ಒಂದು ತಪ್ಪನ್ನು ಕ್ಷಮಿಸಿದ್ದೀನಿ ಅಂತ ನಿನ್ನ ಬಾಯಿಯಿಂದ ನನ್ನ ಮಸ್ತಕದ ಮೇಲೆ ಕೈ ಇಟ್ಟು ಇವತ್ತಿನಿಂದ ನಿನ್ನ ಮಗನೆಂದು ನನ್ನನ್ನು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಮಾಂತೇಶ, ನಾನು ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲು? ನಾನು ನಿನಗೆ ಏನು ಅಂತ ಆಶೀರ್ವಾದ ಮಾಡಲಿ? ದೈವವೇ ದೂರ ಆದ್ಮೇಲೆ ಬಂದು ಕಾಪಾಡುವರು ಯಾರು ಅಂತ ಹೇಳ್ತಾರೆ. ಆದ್ರೆ ಹೆತ್ತ ತಾಯಿಯಾಗಿ ನಾನು ದೇವರ ಸ್ಥಾನದಲ್ಲಿ ಇದ್ರೂ ಕೂಡ ಉಳಿದುಕೊಳ್ಳುವಂತ ಭಾಗ್ಯ ನೀನು ಪಡೆದುಕೊಂಡು ಬಂದಿಲ್ವೋ ಮಾಂತೇಶ, ಪಡೆದುಕೊಂಡು ಬಂದಿಲ್ವೋ? ಗೊತ್ತಾಯ್ತು, ಹಾಲು ಕುಡಿಯೋ.
ಅಮ್ಮ, ಈ ಮಾತು ಸತ್ಯವೇನಮ್ಮ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಪ್ಪ.
ಸರಿ, ಮೊದಲು ನನ್ನ ಹೆತ್ತ ತಾಯಿಯ ಆಸೆ ಗೆಲ್ಲಲಿ, ತೆಗೆದುಕೊಂಡು ಬಾರಮ್ಮ ಹಾಲು.
ಅಮ್ಮ.
ಅಮ್ಮ, ಈಗಲಾದರೂ ಸಂತೋಷವಾಯಿತಿ. ಅಮ್ಮ, ಈಗಲಾದರೂ ನನಗೆ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡು.
ಮಾತೇಶ, ಏನು ಅಂತ ಆಶೀರ್ವಾದ ಮಾಡ್ಲಿ ನಾನು? ಏನು ಅಂತ ಆಶೀರ್ವಾದ ಮಾಡ್ಲಿ? ನಿನಗೆ ಆಶೀರ್ವಾದ ಮಾಡುವಂತ ಯೋಗ್ಯತೆ ನಿನ್ನ ತಾಯಿ ಕಳೆದುಕೊಂಡು ಬಿಟ್ಟು. ಮಾತೇಶ, ಮಾತೇಶ, ನೀನೀಗ ಕುಡಿದಿದೆಯಲ್ಲ, ಅದು ಹಾಲಲ್ಲ ಕಣೋ, ಅದರಲ್ಲಿ ವಿಷ.
ಏನ್ ಹೇಳ್ತಾ ಇದ್ದೀಯಮ್ಮ ನೀನು?
ಸತ್ಯವಾದ ಮಾತನ್ನೇ ಹೇಳ್ತಾ ಇದ್ದೀನಪ್ಪ. ನೀನು ಮಾಡಿರುವ ತಪ್ಪು ನಿನ್ನ ತಂದೆಯವರ ಕಣ್ಣಿಗೆ ಬಿದ್ದಿದೆ. ಅವರಿಂದ ನನಗೆ ಕಟ್ಟಾಜ್ಞೆಯಾಗಿದೆ,
ಏನೆಂದು ಕಟ್ಟಾಜ್ಞೆಯಾಗಿದೆ ಅಮ್ಮ?
ನೀನು ಬದುಕಬಾರ್ದು ಅಂತ.
ಅಮ್ಮ
ಹೌದು ಮಾತೇಶ,
ಅಂದರೆ
ನೀನೀಗ ಕುಡ್ದಿದೆಯಲ್ಲ, ಅದು ಹಾಲಲ್ಲ ಕಣೋ, ಹಾಲಿನಲ್ಲಿ ವಿಷ ಹಾಕಿದ್ದೀನೋ. ಹೌದು ಮಾತೇಶ, ಈ ನಿನ್ನ ಹೆತ್ತವಳ ಹಾಲು ಇವತ್ತು ವಿಷವಾಯಿತು. ಹೆತ್ತವಳ ಹಾಲು ವಿಷ.
ಅಮ್ಮ, ಹೆತ್ತ ತಾಯಿಯ ಕೈಯಿಂದ, ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣೆಯ ಬರದಲ್ಲಿ ನನ್ನ ರಕ್ತ ದೈವ ಸಿದ್ಧಲಿಂಗ ಮಹಾರಾಜನು ಬರೆದಿರುವಾಗ, ತಾಯಿ, ನಾನು ನಿನ್ನನ್ನೇಕೆ ಒಣ ಮಾಡಲಮ್ಮ?
ನ್ಯಾಯಕ್ಕಾಗಿ ಮಗನನ್ನೇ ಬಲಿ ಕೊಟ್ಟ ಶ್ರೇಷ್ಠ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿ ಬರಲೆಂದು ನನ್ನಾರಾಧ್ಯ ದೈವ ಲಚ್ಚಾಳದ ಸಿದ್ಧಲಿಂಗ ಮಹಾರಾಜನ ಪಾದದಡಿಯಲ್ಲಿ ಸಾವಿರ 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 ಸಾರಿ ಬಿದ್ದು ಬೇಡ್ಕೊಳ್ತೀನಮ್ಮ. ಅಮ್ಮ ಅಮ್ಮ ಅಮ್ಮ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ ಸರಿಸಾಟಿ ಯಾರೋ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೋ ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
ಮಹಾದೇವಿ, ಯಾಕೆ ಮೌನ ತಾಳಿ ನಿಂತಿರುವೆ ಮಹಾದೇವಿ? ಮಹಾದೇವಿ, ನಿನ್ನ ದುಃಖದ ಕಡಲು ನನಗೆ ಅರ್ಥವಾಗುತ್ತಿದೆ ಮಹಾದೇವಿ. ಇದು ಅನಿವಾರ್ಯ ಮಹಾದೇವಿ, ಇದು ಅನಿವಾರ್ಯ ಮಹಾದೇವಿ. ಇಂದು ನಿನ್ನ ಮಗ ಸತ್ತಿಲ್ಲ ಮಹಾದೇವಿ. ನಮ್ಮ ಮನೆತನದವೇ ನನ್ನ ದೀಪವೇ ಆರಿ ಹೋಗಿದೆ ಮಹಾದೇವಿ, ಆರಿ ಹೋಗಿದೆ. ಮಹಾದೇವಿ, ನಮ್ಮ ಮಗನ ಮರಣಕ್ಕೆ ನಮ್ಮ ಮನೆತನದ ಮಾನವೇ ಕಾರಣ ಮಹಾದೇವಿ. ಮಹಾದೇವಿ, ನಾನು ಇಷ್ಟೊಂದು ಮಾತನಾಡುತ್ತಿರುವಾಗ ನೀನೇಕೆ ಮೌನ ತಾಳಿ ನಿಂತಿರುವೆ ಮಹಾದೇವಿ? ಬಾ ಮಹಾದೇವಿ, ಬಾ.
ಬನ್ರಿ, ಹೀಗ್ ಬಂದ್ರ ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಯ್ತೇನ್ರಿ? ಸಮಾಧಾನವಾಯ್ತೇನ್ರಿ? ರೀ, ನನ್ನ ಮಗ ಸತ್ತು ಬಿದ್ದಿದ್ದಾನ್ರಿ, ನನ್ನ ಮಗ ಸತ್ತು ಬಿದ್ದಿದ್ದ.
ಮಹಾದೇವಿ, ಮಾತು ಮುಂದುವರಿಸಬೇಡ ಮಹಾದೇವಿ. ಮಹಾದೇವಿ, ಈ ವಿಷಯ ಮತ್ತೊಬ್ಬರಿಗೆ ಗೊತ್ತಾದರೆ ಊರ ಜನ ಬಂದು ನಮ್ಮ ಮನೆ ತುಂಬಿ ಬಿಡುತ್ತಾರೆ. ಈ ಜನಗಳಿಗೆ ಗೊತ್ತಾಗೋದ್ರೊಳಗಾಗಿ ಈ ಶವ ಸಂಸ್ಕಾರವನ್ನು ಮುಗಿಸಿಬಿಡೋಣ. ಅದಕ್ಕೆ ನಾನು ಊರು ಜನರನ್ನು ಕರೆದುಕೊಂಡು ಬರುತ್ತೇನೆ ಮಹಾದೇವಿ, ನೀನು ಇಲ್ಲೇ ನಿಲ್ಲು.
ರೀ, ಸ್ವಲ್ಪ ನಿಂತ್ಕೊಳ್ಳಿ. ನೋಡಿ, ಇವತ್ತು ಯಾಕೋ ಏನು ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ರೀ, ತುಂಬ ಆಸೆ ಆಗ್ತಾ ಇದೆ ರೀ. ಕೊನೆಯದಾಗಿ ನಿಮ್ಮ ಪಾದ ಕೊಡಿ ಸ್ವಾಮಿ, ನಮಸ್ಕಾರ ಮಾಡಬೇಕು.
ಯಾಕೆ ಮಹಾದೇವಿ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ? ಯಾಕೆ ನನ್ನ ಜೊತೆ ಬದುಕು ಮುಂದುವರಿಸುವ ನಿನಗೆ ಆಸೆ ನಿನಗಿಲ್ಲವೇ? ಮಹಾದೇವಿ, ನಾನು ಮಾಡಿದ ಕೃತ್ಯ ನಿನಗೆ ಅಪರಾಧವೆನಿಸಿದರೆ ನನಗೊಂದು ಆಜ್ಞೆ ಮಾಡು. ನಿನ್ನ ಕಣ್ಣೆದುರಲ್ಲೇ ನಾನು ವಿಷ ಸೇವಿಸಿ ಮರಣ ಹೊಂದುತ್ತೇನೆ.
ಸ್ವಾಮಿ, ಎಂತ ಮಾತಾಡ್ತಾ ಇದ್ದೀರಿ ನೀವು? ಮನೆತನದ ಮಾನ ಮರ್ಯಾದೆಗೋಸ್ಕರವಾಗಿ ಹೆತ್ತ ಮಗನ ಪ್ರಾಣವನ್ನೇ ಬಲಿ ಕೊಡುವುದಕ್ಕೂ ಲೆಕ್ಕಿಸದಂತ ಮಹಾದೇವರು ನೀವು. ದೇವರು, ನಿಮ್ಮಂಥವರನ್ನು ನನ್ನ ಗಂಡನಾಗಿ ಪಡೆಯುವುದಕ್ಕೆ ನಾನು ಹೆಮ್ಮೆ ಪಡ್ತೀನಿ ರೀ, ನಾನು ಹೆಮ್ಮೆ ಪಡ್ತೀನಿ. ಆದ್ರೆ ರೀ, ನೀವೇನೋ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿ ಸಾಯಿಸು ಅಂತ ಹೇಳಿದ್ರಿ. ನಿಮ್ಮ ಮಾತಿನಂತೆ ನಾನು ಕೂಡ ಹಾಗೆ ಮಾಡಿಬಿಟ್ಟೆ. ಆದ್ರೆ ಹೆತ್ತ ಕರುಳಿನ ಕುಡಿಗೆ ಹಾಲಿನಲ್ಲಿ ವಿಷ ಹಾಕಿ ಸೇವೆ ಕೊಡ್ಬೇಕಾದ್ರೆ ಈ ನನ್ನ ಕರುಳು ಎಷ್ಟೊಂದು ಕಠೋರವಾಗಿರ್ಬೇಕು ರೀ. ಅದಕ್ಕೋಸ್ಕರವಾಗಿ ನನ್ನ ಮಗನಿಗೆ ಹಾಲು ಕುಡಿಸುವ ಮುಂಚಿತವಾಗಿ ಅದರ ಅರ್ಧದಷ್ಟು ಹಾಲನ್ನ ನಾನು ಸೇವಿಸಿದೆ,
ಮಹಾದೇವಿ,
ನಾನು ಸೇವಿಸಿದೆ.
ಏನು ಹೇಳುತ್ತೀರಿ ಮಹಾದೇವಿ ನೀನು?
ಹೌದು ಸ್ವಾಮಿ, ನಿಮ್ಮಂತ ನೀತಿವಂತ ನ್ಯಾಯವಂತ ನನ್ನ ಗಂಡನಾಗಿ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ ರೀ, ನಾನು ಪುಣ್ಯ ಮಾಡಿದ್ದೀನಿ ಸ್ವಾಮಿ.
ಮಹಾದೇವಿ.
ಜೀವ ಜ್ಯೋತಿಯೇ ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯ. ಜೀವ ಜ್ಯೋತಿಯೇ ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯ. ಜೀವ ಜ್ಯೋತಿಯೇ ಜೀವ ಜ್ಯೋತಿ.
ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ.
ಮಹಾದೇವಿ, ಮಹಾದೇವಿ, ನೀನು ಮಡದಿಯಲ್ಲ ಮಹಾದೇವಿ. ಮಹಾದೇವತೆ ಮಹಾದೇವಿ, ನೀನು ಮಹಾದೇವತೆ. ಪತಿ ಆಜ್ಞೆಯನ್ನು ಪಾಲಿಸಿದ ಮಹಾಸತಿ ನೀನು.
ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ, ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ, ಮಲ್ಲಿಗೆ ಪಲ್ಲಕ್ಕಿಗೆ ತಾನೇ ಒಡತಿಯನ್ನು ಕರಿತಾಳೆ, ನನ್ನ ಬಾಳ ದೇವತೆ ಪ್ರತಿ ಪ್ರೀತಿಯಿಂದ ವಂಚಿತೆ. ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ. ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವ. ಯಾರಿಗೆ ಯಾರಿಲ್ಲ.